ಅಲ್ಲ, ಸಂತೋಷ್ನ ಅಷ್ಟು ಇರಿಟೇಟ್ ಮಾಡೋಕ್ಕೆ ಕಾರಣ ಏನು?
ಇರ್ಬೋದು ಅದನ್ನ ಗೊತ್ತಾಗತ್ತೆ ನೋಡಿದಾಗ.
ಪಾಪ ಲವ್ವೇ ಇಲ್ಲ.
ತುಂಬಾ ಬೈಕೊಳ್ತೀರಾ ಅನ್ಸತ್ತೆ ನೀವೆಲ್ಲ, ಪಾ ಇಷ್ಟೊಂದೆಲ್ಲ ಕಷ್ಟ ಕೊಟ್ಲು ಈ ಒಂದು ಕ್ಯಾರೆಕ್ಟರ್ ದಿಗಂತ್ ಅವ್ರಿಗೆ ಅಂತ.
ಅಲ್ಲ, ಅಷ್ಟೆಲ್ಲ ಕಷ್ಟ ಕೊಟ್ರಲ್ಲ, ಹಾಗಾದ್ರೆ ಲವ್ ಅಂದರೆ ಏನು ನಿಮ್ಮ ಒಂದು ಇದರಲ್ಲಿ ಪರ್ಸೆಪ್ಷನಲ್ಲಿ?
ಅದು ತುಂಬಾ ಡೀಪ್ ಕ್ವಶನ್ ಕೇಳ್ತಾ ಇದ್ದೀರಾ. ಇವಾಗ ನಾವು ಕಾಮಿಡಿ ಮೂಡಲ್ಲಿ ಇದೀವಿ, ಪ್ಲೀಸ್ ಕಾಮಿಡಿ ಮಾಡ್ಕೊಂಡಿರೋಣ.
ಅಲ್ಲ, ಸಿನಿಮಾ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಸೊ ನೀವು ಹೇಳಿದ್ರ ಹೆತ್ತೋರಿಗೆ ಹೆಗ್ಣ ಮುದ್ದು ಅಂತ. ಸೊ ಒಂದು ಭಯ ಅಂತೂ ಇದ್ದೇ ಇರುತ್ತೆ, ಒಂದು ಕಡೆ ಖುಷಿ, ಒಂದು ಕಡೆ ಭಯ. ಸೊ ಏನು ಹೇಳ್ತೀರಾ ಫೈನಲ್ ಆಗಿ ನಿಮ್ಮ ಅಭಿಮಾನಿಗಳಿಗೆ?
ಅದೇ ಫೈನಲ್ ಆಗಿ ಒಂದು ಒಳ್ಳೆ ಪ್ರಯತ್ನನ ಮಾಡಿದ್ದೀವಿ. ನಿಮಗೆ ಟ್ರೇಲರ್ ಇಷ್ಟ ಆಗಿದ್ರೆ ಬಂದು ಸಿನಿಮಾ ನೋಡಿ, ಇಷ್ಟೇ ನಾನು ಸಿಂಪಲ್ ಹೇಳೋದು. ಟ್ರೇಲರ್ ನೋಡಿಲ್ಲ ಅಂದರೆ ದಯವಿಟ್ಟು ಟ್ರೇಲರ್ ನೋಡಿ, ಟ್ರೇಲರ್ ಇಷ್ಟ ಆದರೆ ಬಂದು ಸಿನಿಮಾ ನೋಡಿ, ಇಷ್ಟ ಆದರೆ ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ. ಯಾಕೆಂದರೆ ಸಿನಿಮಾ ಅಂತೂ ನಿಮಗೆ ನಗ್ಸುತ್ತೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ನೀವು ಸಾಕಷ್ಟು ಅಂದರೆ no offence to other cinemas, but ಸಾಕಷ್ಟು ವೈಲೆನ್ಸು ಆ್ಯಕ್ಷನ್ಗಳೇ ಆಗಿದೆ. ಸೊ ಇದೆಲ್ಲದ್ರದ್ದು ಮಧ್ಯೆ ನೀವು ಈಗ ಬಂದು ಒಂದು ಸ್ವಲ್ಪ ನಗಬೇಕಂದ್ರೆ ಜನವರಿ ಇಪ್ಪತ್ತಾರಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ BachelorParty ಸಿನಿಮಾನ ನೋಡಿ.
ಎಸ್, ಸಿರಿ ಅವರೇ, ನೀವೇನು ಹೇಳ್ತೀರಾ ಸಿನಿಮಾ ಬಗ್ಗೆ? ರಿಲೀಸ್ಗೆ ಕ್ಷಣಗಣನೆ ಎಣಿಸ್ತಾ ಇದ್ದೀರಾ? So.
No, I am really excited. ಒಂದು ಕಾಮಿಡಿ ಚಿತ್ರ, ದಿಗಂತ್ ಅವ್ರು ಹೇಳ್ದ ಹಾಗೆ ಇದು ಒಂದು ಒಳ್ಳೆ ಶಿಫ್ಟ್, ಒಂಥರ ಒಂಥರ ಹೊಸ ರಿಫ್ರೆಶಿಂಗ್ ಟೈಮ್ ಅಂತ ಹೇಳಬಹುದು. ಕನ್ನಡ ಇಂಡಸ್ಟ್ರಿಯಲ್ಲಿ ಮತ್ತೊಮ್ಮೆ ಕಾಮಿಡಿ ಫಿಲ್ಮ್ಗಳ ಒಂದು ಸರಣಿ ಬರಲಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಈಗಷ್ಟೇ ಟ್ವೆಂಟಿ ಟ್ವೆಂಟಿ ಫೋರ್ ಹೊಸ ವರ್ಷ, ನಗ್ನಗ್ತಾ ಈ ವರ್ಷನ ಶುರು ಮಾಡೋಣ. ಆ್ಯಂಡ್ ಖಂಡಿತ ಜನವರಿ ಇಪ್ಪತ್ತಾರು ಬನ್ನಿ, ಸಿನಿಮಾನ ನೋಡಿ, ಖಂಡಿತ ಇಷ್ಟ ಆಗುತ್ತೆ.